ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಕೂಡ ಇಲ್ಲಿ ಭಾರ್ಗವಿ ಸತ್ಯವನ್ನು ಶೋಧನೆ ಮಾಡುವುದರಲ್ಲಿ ಯಶಸ್ವಿಯಾಗಿ ಬಿಟ್ಲು. ಅರ್ಜುನ್ ಮತ್ತು ಭಾರ್ಗವಿ ಕೈ ಜೋಡಿಸಿ ಮಾಡಿದಂತಹ ಕೆಲಸ ಖಂಡಿತ ಪ್ರತಿಫಲ ಕೊಟ್ಟೆ ಬಿಡ್ತು. ಇಷ್ಟು ದಿನ ಆಡಿದಂತಹ ನಾಟಕಕ್ಕೆ ತೆರೆ ಎಳೆಯೋ ಸಮಯ ಬಂದಿದ್ದಾಯಿತು. ಜೆ ಪಿ ಪಾಟೀಲ್ ಮನೆಗೆ ಮಗ ಅರ್ಜುನೇ ಪೊಲೀಸ್ ಅವ್ರನ್ನ ಕರ್ಕೊಂಡು ಸಂಧ್ಯಾ ಸಾವಿಗೆ ಕಾರಣ ಆದವ್ರನ್ನ ಅರೆಸ್ಟ್ ಮಾಡಿಸೋಕೆ ನಿಜಕ್ಕೂ ಕೂಡ ಎಂಟ್ರಿ ಕೊಟ್ಟಾಯಿತು. ಹಾಗಿದ್ರೆ ಏನಾಯಿತು ಅಂತದ್ದು, ಯಾರು ಸಂಧ್ಯಾನ ಸಾಯಿಸಿದ್ದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಒಂದು ಡಿಸೈಡ್ ಮಾಡ್ಕೋತಾರೆ, ನಿಜಕ್ಕೂ ಸಂಧ್ಯಾನ ಸಾಯಿಸಿದ್ ಯಾರು ಅಂತ ತಿಳ್ಕೊಬೇಕು ಅಂದರೆ ಖಂಡಿತವಾಗ್ಲೂ ಒಂದು ಪ್ಲ್ಯಾನ್ ಮಾಡಬೇಕು ಅಂತ. ಆ ಒಂದು ಪ್ಲ್ಯಾನ್ ಪ್ರಕಾರವಾಗಿ ತಮಗೆ ಯಾರ ಮೇಲೆ ಡೌಟ್ ಬರುತ್ತೋ ಅವ್ರ ಹತ್ರ ಹೋಗಿ ಒಂದು ಕಥೆಯನ್ನು ಹಿಡಿದು ಅದನ್ನು ನಂಬಿದಂಥವ್ರು ನಿಜವಾಗ್ಲೂ ಕೂಡ ತಪ್ಪು ಮಾಡಿದೆ ಖಂಡಿತ ಆ ಒಂದು ಜಾಗಕ್ಕೆ ಬರ್ತಾರೆ ಅನ್ನೋದು. ಅದೇ ರೀತಿಯಾಗಿ ಅರ್ಜುನ ಸ್ಫಟಿಕಗಳನ್ನು ಹೋಗಿದ್ದೆ ಭೇಟಿ ಮಾಡ್ತಾರೆ. ಸ್ಫಟಿಕಗಳನ್ನು ಭೇಟಿ ಮಾಡಿದೆ, thanks Vicky, ತಪ್ಪು ಮಾಡಿದ ಅವನಿಗೆ ಶಿಕ್ಷೆ ಆಗಿದೆ, ಭಾರ್ಗವಿ ಅವರ ಜೊತೆ ಕೈ ಜೋಡಿಸಿ ಈ ಒಂದು ಕೇಸಲ್ಲಿ ಹೆಲ್ಪ್ ಮಾಡಿದ್ದಕ್ಕೆ ತುಂಬಾ thanks ಅಂತ ಅರ್ಜುನ ಸ್ಫಟಿಕಾಗೆ ಹೇಳ್ತಾರೆ. ಜೊತೆಗೆ ಅಂದು ನೀವು ಹೇಗೆ ವಿಕ್ಕಿಯನ್ನು ಭೇಟಿ ಮಾಡಬೇಕು ಅಂದ್ಕೊಂಡ್ರೆ, ವಿಕ್ಕಿ ಅಲ್ಲಿದ್ದ ಅಂತ ಹೇಗೆ ಗೊತ್ತಿತ್ತು, ಸಂಧ್ಯಾನ ಹೇಗೆ ಕಾಪಾಡಿದ್ರೆ, ಇದೆಲ್ಲ ಹೇಗೆ ಸಾಧ್ಯ ಆಯಿತು ಅಂತ ಒಂದಷ್ಟು ಪ್ರಶ್ನೆಗಳನ್ನ ಅರ್ಜುನ್ ಸ್ಫಟಿಕಗಳನ್ನ ಕೇಳಿರ್ತಾರೆ. ಆ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟಂತಹ ಸ್ಫಟಿಕ ನಿಜಕ್ಕೂ ಕೂಡ ಒಂದಷ್ಟು ತಬ್ಬಿಬ್ಬಾಗಿರ್ತಾಳೆ. ಅದನ್ನು ಅರ್ಜುನ್ ಗಮನಿಸ್ತಾರೆ. ತದನಂತರ ಇಲ್ಲಿ ಸಂಧ್ಯಾ ಸಾವಿಗೆ ವಿಕ್ಕಿ ಮಾತ್ರ ಕಾರಣ ಅಲ್ಲ, ಮತ್ತೊಂದು ಹೆಣ್ಮಗಳು ಕೂಡ ಇದ್ದಾರೆ. ಅವ್ರು ಯಾರು ಅನ್ನೋದು ಸತ್ಯ ಒಂದು ವಿಡಿಯೋದಲ್ಲಿದೆಯಂತೆ. ಆ ಒಂದು ವಿಡಿಯೋ ಆ ಒಂದು ಪಾಳು ಬಂಗ್ಲೆಯಲ್ಲಿ ಇದೆಯಂತೆ. ಅದನ್ನೇ ಭಾರ್ಗವಿಯವರು ಹುಡುಕ್ಬೇಕು ಅಂತ ಹೇಳ್ತಾ ಇದ್ರು ಅನ್ನೋ ಒಂದು ವಿಷಯವನ್ನ ಸ್ಫಟಿಕಾಗೆ ಅರ್ಜುನ್ ಕನ್ವೆ ಮಾಡ್ತಾರೆ. ಈ ಕಡೆ ವಂದನಾ ಜಿ ಪಿ ಪಾಟೀಲ್ ಮನೆಗೆ ಬಂದದಾಳೆ. ಶ್ರೀಮಂತ್ ಅವ್ರು ಕೂಡ ಅಲ್ಲೇ ಇದ್ದಾರೆ. ವಂದನಾ ಕೋಪ ಮಾಡ್ಕೊಂಡಿರೋದ್ರಿಂದ ಇಲ್ಲಿ ನಂದನು ದನ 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 ಅಂತ ಹೇಳಿ ವಂದನ ಹಿಂದೆ ಬಿದ್ದಿದ್ದಾರೆ. ಯಾಕೆ ದನ ಇಷ್ಟು ಕೋಪ ಮಾಡ್ಕೊಂಡಿದ್ದೆ, ಹಾಗೆ ಹಿಂಗೆ ಅಂತಿದ್ರೆ ವಂದನಾಗೆ ಸಿಟ್ಟು ಬಂದ್ಬಿಡುತ್ತೆ. ಹೀಗೆ ಮಾತಾಡ್ತಾ ಇದ್ರೆ ಇಲ್ಲೇ ಚುಚ್ಚು ಸಾಯಿಸ್ಬಿಡ್ತೀನಿ ನಿನ್ನ ಅಂತ ಹೇಳಿ ವಂದನ ಹೇಳಿದಾಗ, ಹೇಗೆ ವಂದನ ಅದೇ ಸಂಧ್ಯಾನ ಸಾಯಿಸ್ತಲ್ಲ ಅದೇ ರೀತಿ ಸಾಯಿಸ್ಬಿಡ್ತೀಯಾ ಅಂತ ಭಾರ್ಗವಿ ಪ್ರಶ್ನೆ ಮಾಡಿದಾಗ ಒಂದು ಕ್ಷಣ ಬಿಚ್ಚಿ ಬೀಳ್ತಾಳೆ ವಂದನ. ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ಕರೆಕ್ಟಾಗಿ ಮಾತಾಡ್ತಿದ್ದೇನಲ್ವಾ, ನೀನೇ ಅಲ್ವಾ ಸಂಧ್ಯಾನ ಸಾಯಿಸಿದ್ದು ಅಂತ ಹೇಳಿ ಭಾರ್ಗವಿ ಹೇಳಿದಾಗ, ತಲೆ ಕೆಟ್ಟಿದ್ಯಾ ನಿನಗೆ, ನನ್ನ ತಮ್ಮ ತಪ್ಪು ಮಾಡದೇ ಇದ್ರು ಅವನನ್ನು ಒಳಗಡೆ ಹಾಕ್ಸಿದ್ಯಾ, ಈಗ ನಮ್ಮನ್ನು ಕೂಡ ಲಾಕ್ ಮಾಡಬೇಕು ಅಂತ ಈ ರೀತಿ ಎಲ್ಲ ಮಾತನಾಡ್ತಿದ್ಯಾ ಅಂತ ಹೇಳಿ ವಂದನ ಪ್ರಶ್ನೆ ಮಾಡಿದಾಗ, ಅದು ಹಾಗಲ್ಲ, ನಿಜಕ್ಕೂ ಕೂಡ ವಿಕ್ಕಿ ಜೊತೆ ಬೇರೆಯವರು ಕೂಡ ಈ ಒಂದು ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಅದೇ ಕಾರಣಕ್ಕೆ ಮಾತಾಡ್ತಿದ್ದೇನೆ, ಒಂದು ಲೇಡಿ ಕೂಡ ಅಲ್ಲಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ, ಅದಕ್ಕೆ ಸಂಬಂಧಪಟ್ಟಂತಹ ಪೆನ್ ಡ್ರೈವ್ ವಿಡಿಯೋ ಆ ಒಂದು ಪಾಳು ಬಂಗ್ಲೆಯಲ್ಲಿ ಇದೆಯಂತ, ಅದನ್ನು ಹುಡುಕ್ತಾ ಇದ್ದಾರೆ ಪೊಲೀಸ್ ಅವರು ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಜೊತೆಗೆ ಅದು ಸಿಕ್ತಿದ್ದ ಸಿಕ್ತಿದ್ದಾಗೆ ಗೊತ್ತಾಗ್ಬಿಡತ್ತೆ ಯಾರ ಹೆಂಗಸು ಅಂತ ಹೇಳಿ ವಂದನಾಗೆ ಕನ್ವೆ ಮಾಡ್ತಾರೆ ಭಾರ್ಗವಿ. ತಕ್ಷಣ ಈ ಕಡೆ ವಂದನ ಅನ್ಕೋತಾಳೆ, ಖಂಡಿತ ಸಾಕ್ಷಿ ಬೇರೆಯವ್ರಿಗೆ ಸಿಗಬಾರ್ದು, ಮೊದಲು ಅದನ್ನು ನಾನೇ ಪಡ್ಕೋಬೇಕು ಅಂತ ಹೇಳಿ ವಂದನ ಕೂಡ ಅನ್ಕೊಂಡಿದ್ದೆ. ಅದೇ ಪಾಳು ಬಂಗ್ಲೆಗೆ ಇಲ್ಲಿ ಶ್ರೀಮಂತ್ ಅವರ ಜೊತೆ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ಶ್ರೀಮಂತ್ ಅವರು, ಅಯ್ಯೋ ನನ್ನ ದನ ನನ್ನನ್ನು ಹೊರಗಡೆ ಕರ್ಕೊಂಡು ಬಂದಿದ್ದಾಳೆ, ಮತ್ತೆ ಅವಳಿಗೆ ನನ್ನ ಮೇಲೆ ಪ್ರೀತಿ ಆಗ್ಬಿಟ್ಟಿದೆ, ಹಾಗೆ ಹೀಗೆ ಅಂತ ವಂದನ ಬಗ್ಗೆ ಭಾವಿಸ್ತಾ ಇದ್ರೆ ಇಲ್ಲಿ ವಂದನ ಟ್ರೆಷರ್ ಮಾಡಬೇಕಾಗಿದೆ, ನನಗೆ ಹೆಲ್ಪ್ ಮಾಡಿ ಬನ್ನಿ ಅಂತ ಹೇಳಿ ಕರ್ಕೊಂಡು ಒಳಗಡೆ ಹೋಗ್ತಾರೆ. ಈ ಕಡೆ ವಂದನ ಹೋಗಿದ್ರೆ ಸ್ಫಟಿಕ ಕೂಡ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಡೆ ವಂದನ ಕೂಡ ಹುಡುಕ್ತಿದ್ದಾರೆ. ಇತ್ತ ಕಡೆ ಶ್ರೀಮಂತ್ ಅವರ ಮುಂದೆ ಸ್ಫಟಿಕ ಕಾಣಿಸ್ಕೋತಾರೆ. ಇದು ಯಾವುದಪ್ಪ ಇದು ಹುಡುಗಿ ಅಂತ ಹೇಳಿ ಬೆಚ್ಚ ಬಿದ್ಬಿಡ್ತಾರೆ. ಯಾವ ನಾಗವಲ್ಲಿ ಇದು ಅದು ಇದು ಅಂತ ಹೇಳಿ ಶ್ರೀಮಂತ್ ಅವರು. ತದನಂತರ ಇಲ್ಲಿ ಸ್ಫಟಿಕ ಬಂದು ಆ ಒಂದು ಪೆನ್ ಡ್ರೈವ್ ಅನ್ನ ಎತ್ಕೊಳ್ಳೋಕೆ ಬಂದಾಗ ವಂದನ ಕೂಡ ಬಂದಿದ್ದ ಪೆನ್ ಡ್ರೈವ್ಗೆ ಕೈ ಹಾಕ್ತಿದ್ದಾರೆ. ಈ ಕಡೆ ಸ್ಫಟಿಕ ಕೈಯನ್ನ ಹಿಡ್ಕೊಂಡಿದ್ದೆ. ಈ ಕಡೆ ವೇಲ್ ಮುಚ್ಕೊಂಡು ಬಂದದಂತ ಸ್ಫಟಿಕ ಮುಖದಲ್ಲಿರ್ತಕ್ಕಂಥ ವೇಲ್ ಜಾರ್ತಿದ್ದಾಗೆ ಸ್ಫಟಿಕನ ನೋಡಿದ್ದೆ ಬೆಚ್ಚು ಬೀಳ್ತಿದ್ದಾಳೆ ವಂದನ. ಅದೇ ಟೈಮ್ಗೆ ಅಲ್ಲಿಗೆ ಅರ್ಜುನ್ ಮತ್ತೆ ಭಾರ್ಗವಿ ಇಬ್ರು ಕೂಡ ಬರ್ತಾರೆ. ನೀನಾ ಇಲ್ಲಿಗೆ ಯಾಕೆ ಬಂದಿದ್ಯಾ ಅಂತ ವಂದನ ಪ್ರಶ್ನೆ ಮಾಡ್ತಿದ್ರೆ ಇಬ್ರು ಕೂಡ ಅಲ್ಲಿಗೆ ಓಡಿ ಬರ್ತಾರೆ. ಏನಿದು ಸ್ಫಟಿಕ, ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಭಾರ್ಗವಿ ಪ್ರಶ್ನೆ ಮಾಡ್ತಾಳೆ. ತದನಂತರ ಭಾರ್ಗವಿ ವಂದನ ಕಡೆ ತಿರುಗಿದ್ದೆ, ವಂದನ ನೀನು ಕೂಡ ಯಾಕೆ ಇಲ್ಲಿಗೆ ಬಂದಿದ್ಯಾ, ಹಾಗಿದ್ರೆ ನೀನೇನಾ ಸಂಧ್ಯಾನ ಸಾಯಿಸಿದ್ದು ಅಂತ ಪ್ರಶ್ನೆ ಮಾಡಿದಾಗ ಏನ್ ಮಾತಾಡ್ತಿದ್ಯಾ ನೀನು ಅಂತ ಹೇಳಿ ವಂದನ ಕೇಳ್ತಾರೆ. ಈ ಕಡೆ ಶ್ರೀಮಂತ್ ಅವರು, ಏನಿದು ಭಾರ್ಗವಿ, ನಂದನ ಇದನ್ನೆಲ್ಲ ಮಾಡಿದಾಳ, ನನಗೆ ನಿಜವಾಗ್ಲೂ ನಂಬೋಕೆ ಆಗ್ತಿಲ್ಲ ಅಂತ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀಯಾ ನೀನು, ನಾನು ಯಾಕೆ ಇದನ್ನೆಲ್ಲ ಮಾಡಲಿ ಅಂತ ವಂದನ ಶ್ರೀಮಂತ್ ಅವ್ರ ಮೇಲೆ ರೇಗ್ತಾರೆ. ತದನಂತರ ಇಲ್ಲಿ ಭಾರ್ಗವಿ ಮತ್ತಿನ್ ಯಾಕೆ ಬಂದಿದ್ಯಾ ವಂದನ, ನೀನು ಮಾಡಿಲ್ಲ ಅಂದಮೇಲೆ ಬರೋ ಅವಶ್ಯಕತೆ ಏನಿತ್ತು ಅಂತ ಪ್ರಶ್ನೆ ಮಾಡಿದಾಗ ಯಾಕೆ ಬರಬೇಕು ಅಂದರೆ ನನ್ನ ತಮ್ಮ ವಿಕ್ಕಿ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಆದರೂ ಕೂಡ ನೀನು ಅವನನ್ನು ಜೈಲಿಗೆ ಕಳಿಸಿದ್ಯಾ ಅಂದಮೇಲೆ ನನ್ನ ತಮ್ಮನ ಇದರಿಂದ ಬಚಾವ್ ಮಾಡಬೇಕಲ್ವ, ಅದೇ ಕಾರಣಕ್ಕೆ ನನ್ನ ತಮ್ಮನ ವಿರುದ್ಧ ಯಾರು ಇಷ್ಟೆಲ್ಲ ಷಡ್ಯಂತ್ರ ಮಾಡಿದ್ದಾರೆ, ಯಾರು ಇದನ್ನು ಮಾಡಿದ್ದಾರೆ ಅನ್ನೋದನ್ನು ನಾನು ಮೊದಲು ತಿಳ್ಕೊಬೇಕಾಗಿತ್ತು. ಆ ಸಾಕ್ಷಿನ ಪಡ್ಕೊಂಡು ನನ್ನ ತಮ್ಮನನ್ನು ಅಲ್ಲಿಂದ ಬಿಡುಗಡೆ ಮಾಡಿದ್ರೆ ನಾನು ಮತ್ತೆ ಅರ್ಜುನ್ ಒಂದಾಗ್ತೀವಿ ಅನ್ನೋ ಕಾರಣಕ್ಕೆ ಇದನ್ನೆಲ್ಲ ಮಾಡ್ತಿದ್ ಮಾಡೋಕ್ಕೆ ಹೊರಟೆ ಅಂತ ಹೇಳಿ ಹೇಳೋಕೆ ವಂದನ ಮುಂದಾಗ್ತಾಳೆ. ತದನಂತರ ಇಲ್ಲಿ ಅರ್ಜುನ ಸ್ಫಟಿಕಗಳನ್ನ ಪ್ರಶ್ನೆ ಮಾಡ್ತಿದ್ದಾರೆ, ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ, ನಾನು ವಿಷಯ ಹೇಳ್ತಿದ್ದಾಗೆ ನೀನು ಇಲ್ಲಿಗೆ ಬರೋ ಅವಶ್ಯಕತೆ ಏನಿತ್ತು ಅಂತ ಕೇಳ್ತಾರೆ. ಈ ಕಡೆ ಸ್ಫಟಿಕಗಳನ್ನ ಭಾರ್ಗವಿ ಕೂಡ ಏನಿದು ವಿಕ್ಕಿನೇ ಸಾಯಿಸಿದಾನೆ ಅಂತ ಗೊತ್ತಿತ್ತಲ್ವಾ ನಿನಗೆ ಸ್ಫಟಿಕ, ಆದ್ರೂ ಕೂಡ ಯಾಕೆ ಈ ರೀತಿ ಮಾಡ್ದೆ, ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂದಾಗ ವೇ ಯಾರು ಸಾಯಿಸಿರ್ಬೋದು ಸಂಧ್ಯಾನ ಅಂತ ತಿಳಿದುಕೊಳ್ಳೋದಕ್ಕೋಸ್ಕರ ಅಂತ ಸ್ಫಟಿಕ ಹೇಳಿದಾಗ ಅಚ್ಚರಿ ಆಗ್ಬಿಡುತ್ತೆ ಇಲ್ಲಿ ಭಾರ್ಗವಿಗೆ. ಏನು ಮಾತಾಡ್ತಿದ್ಯಾ ಸ್ಫಟಿಕ, ನಿನಗೆ ಗೊತ್ತಿದೆ ಇನ್ಯಾರು ಮಾಡಿದ್ದಾರೆ ಅಂತ ಹೇಳ್ತಿದ್ಯಲ್ಲ, ನನಗೆ ನಿಜಕ್ಕೂ ಕೂಡ ಅರ್ಥ ಆಗ್ತಿಲ್ಲ, ಹಾಗಿದ್ರೆ ನೀನೇ ಹೇಳಿದ್ದೆಲ್ಲ ಸುಳ್ಳ ಅಂತ ಭಾರ್ಗವಿ ಕೇಳಿದಾಗ ವಿಕ್ಕಿ ತಪ್ಪು ಮಾಡಿಲ್ಲ ಅಂತ ಹೇಳಿ ಸ್ಫಟಿಕ ಹೇಳ್ಬಿಡ್ತಾಳೆ. ವಿಶ್ವ ಕೇಳಿದೆ ಭಾರ್ಗವಿ ಶಾಕ್ ಆಗ್ತಾಳೆ, ಏನು ಮಾತಾಡ್ತಿದ್ಯಾ ನೀನು, ವಿಕ್ಕಿ ತಪ್ಪು ಮಾಡಿಲ್ವಾ ಅಂತ ಹೇಳಿ ಕಪ್ ಕಪಾಳಕ್ಕೆ ಬಾರಿಸ್ಬಿಡ್ತಾಳೆ ಭಾರ್ಗವಿ ಸ್ಫಟಿಕಾಗೆ. ತಕ್ಷಣ ಇಲ್ಲಿ ಅರ್ಜುನ್ ತಡೀತಾರೆ, ಏನ್ ಮಾತಾಡ್ತಿದ್ಯಾ, ಸಂಧ್ಯಾ ಸಾವನ್ನ ಯೂಸ್ ಮಾಡ್ಕೊಂಡು ನಿನ್ನ ಸೀಡನ್ನ ತೀರಿಸ್ಕೊಳ್ಳೋಕೆ ಮುಂದಾದ್ಯಾ, ತಪ್ಪೇ ಮಾಡ್ತಿರೋ ವಿಕ್ಕಿನ ಜೈಲಿಗೆ ಕಳ್ಸಿದ್ಯಾ, ಹೀಗಿದನ್ನೆಲ್ಲ ಮಾಡ್ದೆ, ಹಾಗಿದ್ರೆ ಅಲ್ಲಿ ಸಿಕ್ಕಿದಂಥ ಶೂಸು ಹಾಗಿದ್ರೆ ಫಿಂಗರ್ ಪ್ರಿಂಟ್ಸ್ ಅದೆಲ್ಲ ಹೀಗೆ ಸಾಧ್ಯ ಅಂತ ಭಾರ್ಗವಿ ಹೇಳಿದಕ್ಕೆ ಅದನ್ನೆಲ್ಲ ಫ್ರೀ ಮಾಡಿ ಪ್ಲೀಸ್ ಮಾಡಿದ್ದು ನಾನೇ ಅಂತ ಹೇಳಿ ಸ್ಫಟಿಕ ಒಪ್ಕೋತಾರೆ.
ಇದರಿಂದ ರುಚಿಗೆದ್ದಂತಹ ಭಾರ್ಗವಿ ನಿಜಕ್ಕೂ ಕೂಡ ಬೇಜಾರು ಮಾಡ್ಕೊತಿದ್ದಾರೆ. ತಪ್ಪಿ ಮಾಡದೇರು ನಾನು ಅನ್ಯ ನಿನ್ನ ಮಾತನ್ನ ನಂಬಿ ತಪ್ಪು ಮಾಡದೇ ಇರೋ ವಿಕ್ಕಿ ವಿರುದ್ಧವಾಗಿ ನಿಂತು ಅವನನ್ನ ಜೈಲಿಗೆ ಕಳ್ಸಿದ್ನಲ್ಲ, ತಪ್ಪು ಮಾಡಿಸ್ಬಿಟ್ಟಿಯಲ್ಲ ನನ್ನ ಕೈಯಿಂದ, ನೀನು ಒಬ್ಳು ಹೆಣ್ಣು ಮಗ್ಳ ಅಂತ ಹೇಳಿ ಭಾರ್ಗವಿ ಸ್ಫಟಿಕ ಮೇಲೆ ರುಚಿ ಕೇಳ್ತಾರೆ. ಹಾಗಿದ್ರೆ ಸ್ಫಟಿಕಾಳನ್ನ ಪ್ರಶ್ನೆ ಮಾಡ್ತಿದ್ದಾರೆ, ನಿಜಕ್ಕೂ ಕೂಡ ಸಂಧ್ಯಾನ ಸಾಯಿಸಿದ್ಯಾರು ಅಂತ. ಹಾಗಿದ್ರೆ ಕೊನೆಗೂ ಕೂಡ ಭಾರ್ಗವಿ ಮತ್ತೆ ಅರ್ಜುನ್ ಮುಂದೆ ಸಂಧ್ಯಾ ಸಾಯಿಸಿದ್ ಯಾರು ಅನ್ನೋ ಸತ್ಯ ರಿವೀಲ್ ಆಗಿದೆ. ಇತ್ತ ಕಡೆ ಶಕ್ತಿ ಪ್ರಸಾದ್ ಮತ್ತೆ ವಿಕ್ಕಿ ತಾಯಿ ಜೆ ಪಿ ಪಾಟೀಲ್ ಮನೆಗೆ ಬಂದಿದ್ದಾರೆ. ರುದ್ರ ಮತ್ತೆ ಜಯಂತ್ ಅವರು ಇಬ್ರು ಕೂಡ ತನ್ನ ಮಗಳು ಬದುಕನ್ನ ಸರಿಪಡಿಸಿ ವಿಕ್ಕಿನ ಜೈಲಿಂದ ಕರ್ಕೊಂಡು ಬನ್ನಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಅದೆಲ್ಲ ಆಗ್ಬೇಕು ಅಂದ್ರೆ ಭಾರ್ಗವಿ ಹತ್ರ ಮಾತನಾಡಿ ಅಂತ ವಿಕ್ಕಿ ಅಮ್ಮ ಹೇಳ್ತಿದ್ದಾಗೆ ಅಲ್ಲಿಗೆ ಭಾರ್ಗವಿ ಎಂಟ್ರಿ ಕೊಡ್ತಾಳೆ. ಎಂಟ್ರಿ ಕೊಟ್ಟಿದ್ದೆ ನನ್ನತ್ತೆ ಹೇಳಿದ್ರೆ ನಾನು ವಿಕ್ಕಿನ ಬಿಡುಗಡೆ ಮಾಡಿಸಬಹುದು ಅಂದಾಗ ರುದ್ರ ಅವರು ಬಂದಿದ್ದೆ, ನೋಡು ಭಾರ್ಗವಿ, ದಯವಿಟ್ಟು ವಿಕ್ಕಿಯನ್ನ ಬಿಡುಗಡೆ ಮಾಡಿಸು, ವಿಕ್ಕಿ ತಪ್ಪು ಮಾಡಿಲ್ಲ ಅಂದಾಗ ಹೌದು ಅಂತ ನೀವು ಹೇಳೋ ಮಾತನ್ನ ನಾನು ಕೂಡ ನಂಬ್ತೀನಿ, ವಿಕ್ಕಿ ತಪ್ಪು ಮಾಡಿಲ್ಲ, ಹಾಗಿದ್ರೆ ತಪ್ಪು ಮಾಡಿದವ್ರು ಯಾರು ಅನ್ನೋದು ಗೊತ್ತಿದ್ಯಾ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾಗೇನೆ ಈತ ಕಡೆ ಪೊಲೀಸ್ ಅವ್ರು ಕೂಡ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಈ ಕಡೆ ಜೆ ಬಿ ಪಾಟೀಲ್ ಏನದಲ್ಲ ಭಾರ್ಗವಿ, ಇದೇನಿದು ಹುಚ್ಚಾಟ, ಮನೆಯಲ್ಲೂ ಕೂಡ ಪೊಲೀಸ್ ಅವ್ರನ್ನೆಲ್ಲ ಯಾಕೆ ಕರ್ಕೊಂಡು ಬಂದಿದ್ಯಾ ಅಂದಾಗ ನಿಜವಾದ ಒಂದು ಕಲ್ಪ್ರಿಟ್ ಯಾರು ಅವರನ್ನ ಅರೆಸ್ಟ್ ಮಾಡಬೇಕಲ್ವಾ, ಅದಕ್ಕೋಸ್ಕರನೇ ಪೊಲೀಸ್ ಅವ್ರ ಜೊತೆ ಇಲ್ಲಿಗೆ ಎಂಟ್ರಿ ಕೊಟ್ಟಿರೋದು. ವಿಕ್ಕಿ ಈ ಒಂದು ಸಂಧ್ಯಾನ ಸಾಯಿಸಿಲ್ಲ ಅನ್ನೋ ಸತ್ಯ ಗೊತ್ತಾಗಿದೆ. ಅಂದಮೇಲೆ ಸಂಧ್ಯಾನ ಸಾಯಿಸಿದ್ದು ಬೇರೆ ಯಾರು ಇದಾರಲ್ವಾ, ಅವರು ಯಾರು ಅನ್ನೋ ಸತ್ಯ ಕೂಡ ಗೊತ್ತಾಗಿದೆ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಇತ್ತ ಕಡೆ ಪೊಲೀಸ್ ಅವರು ಏನ್ ನೋಡ್ಕೊಂಡು ನಿಂತಿದ್ರೆ ಹೋಗಿ ಅವರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಬನ್ರಿ ಅಂತ ಇನ್ಸ್ಪೆಕ್ಟರ್ ಪ್ರತಾಪ್ ಹೇಳ್ತಿದ್ದಾರೆ. ಕೊನೆಗೂ ಕೂಡ ಒಂದು ಕೈ ಕೂಡ ಬೀಳ್ತಿರುವುದು ಬೇರೆ ಯಾರಿಗೂ ಅಲ್ಲ, ಬೃಂದಾಗ ಖಂಡಿತ ಅಲ್ಲ, ಅದು ವಿಕಿಯ ತಾಯಿಗೆ. ವಿಕಿಯ ತಾಯಿನೇ ಇಲ್ಲಿ ಸಂಧ್ಯಾನ ಸಾಯಿಸಿರುವುದು. ಸಂಧ್ಯಾ ಸಾವಿಗೆ ನಿಜವಾದ ಕಾರಣವಾಗಿದ್ದು ವಿಕಿಯ ಅಮ್ಮ. ವಿಕಿಯ ಅಮ್ಮನೇ ಇಲ್ಲಿ ಸಂಧ್ಯಾನ ಸಾಯಿಸಿದ್ದು ಅನ್ನೋ ಸತ್ಯ ಎಲ್ಲರನ್ನ ಕೂಡ ಬೆಚ್ಚಿ ಬೀಳಿಸದೆ ಅವರ ಕೈಗೆ ಕೋಳ ಹಾಕೊಂಡಿದ್ದೆ ಪೊಲೀಸ್ ಅವರು ಅವರನ್ನ ಎಳ್ಕೊಂಡು ಹೋಗ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಕೂಡ ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋ ಸತ್ಯವನ್ನ ಬಟಾ ಬಯಲ್ ಮಾಡಿದ್ದಾರೆ ಅರ್ಜುನ್ ಮತ್ತೆ ಭಾರ್ಗವಿ. ಹಾಗಿದ್ರೆ ಮುಂದೆನೇ ಆಗತ್ತೆ, ಮುಂದಿನ ವಿಡಿಯೋ ನೋಡಿ.